ಮುಂದುವರಿತಿರೋ ಬಿಟ್ರೆ ಹೊಸದಾಗಿ ಯಾವ ಯೋಜನೆಗಳು ನಡೀತಿಲ್ಲ. ಕಳೆದ ಒಂದು ವರ್ಷದಿಂದ ಇದೇ ನಮ್ಮ ಸಿದ್ದಾಪುರದಲ್ಲಿ ಅಗ್ನಿಶಾಮಕ ಠಾಣೆಗೆ ಗಾಡಿ ಇಲ್ಲ. ಊರಲ್ಲಿ ಎಲ್ಲಾರು ಬೆಂಕಿ ಬಿದ್ರೆ, ಯಾರ್ದಾರು ಮನೆ ಬೆಂಕಿ ಬಿದ್ರೆ, ಗದ್ದೆ ಬೆಂಕಿ ಬಿದ್ರೆ, ಯಾರ್ದಾರು ತೋಟಕ್ಕೆ ಬೆಂಕಿ ಬಿದ್ರೆ ದಂಡಸಾಗಿ ಇವ್ರ ಹತ್ರ ಒಂದು ಗಾಡಿ ಇಲ್ಲ. 500 ಲೀಟರ್ದ ಸಣ್ಣ ಪಿಕಪ್ ವಾಹನ ಇಟ್ಕೊಂಡು ಹೋಗಿದೆ. ಆದ್ರೆ ಶಾಸಕರು ಅದ್ರ ಬಗ್ಗೆ ಗಮನ ಕೊಡ್ತಿಲ್ಲ. ಹಿಂದಿನ ಸರ್ಕಾರದ ಯೋಜನೆಗಳನ್ನೇ, ಹಿಂದಿನ ಬಿಜೆಪಿ ಸರ್ಕಾರ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಂದಂತ ಯೋಜನೆಗಳನ್ನೇ ಇವತ್ತು ಮುಂದುವರಿತಾ ಬಿಟ್ರೆ ಹೊಸದಾಗಿ ಯಾವುದೇ ಒಂದು ಯೋಜನೆಗಳು ಇವತ್ತು ನಮ್ಮ ಸಿದ್ದಾಪುರದಲ್ಲಿ ನಡೀತಾ ಇಲ್ಲ. ಸರ್ಕಾರಿ ಹಾಸ್ಪಿಟ್ಲಿಗೆ ನೂರಾರು ಕೋಟಿ ಅನುದಾನ ಬಂದಿತ್ತು. ಆದ್ರೆ ಕಾಂಗ್ರೆಸ್ ಬಂದ್ಮೇಲೆ ಯಾವ ಅನುದಾನವನ್ನು ಕಡಿತ ಮಾಡಿದಿರಿ. ಸರ್ಕಾರಿ ಆಸ್ಪತ್ರೆಗೆ ಬೇಕಾದಂತ ಸ್ಕ್ಯಾನಿಂಗ್ ಮಷಿನ್ ಇರ್ಬೋದು, MRI scanning machine ಇರ್ಬೋದು, ಯಾವುದೇ ಎಲ್ಲ ಸಲಕರಣೆಗಳ ಖರೀದಿಗಾಗಿ ಹಿಂದಿನ ಬಿಜೆಪಿ ಸರ್ಕಾರ ನೂರಾರು ಕೋಟಿಯನ್ನು ಇಟ್ಟಿತ್ತು. ಆದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಆ ಯಾವುದೇ ಅನುದಾನವನ್ನು ಇಟ್ಟಿಲ್ಲ. ನೀವು ಕೇವಲ ಹಾಸ್ಪಿಟಲ್ ಅಷ್ಟೇ ಕಟ್ಟಿದ್ದೀರಿ, ಅದು ಗೋಡೌನ್ ಆಗಿದೆ. ಅಲ್ಲಿ ಜನಸಾಮಾನ್ಯರಿಗೆ, ಬಡವರಿಗೆ ನಿರ್ಲಕ್ಷ್ಯ, ವೈದ್ಯರ ಪರವಾಗಿ ನಿಲ್ಲುವಂತ ಕೆಲಸಗಳು ಸರ್ಕಾರದಲ್ಲಿ ಆಗ್ತಿದೆ. ಒಂದು ವೇಳೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ರಾಜ್ಯದಲ್ಲಿ ಬೆಲೆ ಏರಿಕೆ ಗಮನ.
ಕ್ರೋಢೀಕರಣವನ್ನ ಇದೆಯೋ ಇಲ್ಲ ಅಂತ ನೋಡ್ಕೊಂಡು ಎಕನಾಮಿಕಲಿ ಸ್ಟಡಿ ಮಾಡ್ಕೊಂಡು ಮಾಡ್ಬೇಕು. ಇವತ್ತೇನಾಗಿದೆ ಅಂದ್ರೆ ಅದನ್ನ ಹೊಂದಿಸ್ಲಿಕ್ಕೆ ಪ್ರತಿಯೊಂದ್ರ ಮೇಲೂ ಬೆಲೆಯನ್ನು ಏರಿಕೆ ಮಾಡ್ತಾ ಹೋಗಿದ್ದಾರೆ. ಇವತ್ತು ನಮ್ಮ ದುಡ್ಡನ್ನ ತಗೊಂಡು ನಮ್ಗೆ ಕೊಡೋದಾದ್ರೆ ನಮ್ಗೆ ಆ ಸ್ಕೀಮ್ಗಳು ಬೇಕಾಗಿತ್ತಾ? ಇವತ್ತು ಸಬ್ ರಿಜಿಸ್ಟರ್ ಶುಲ್ಕ 1 to double ಆಗಿದೆ. ಹಾಲಿನ ಓನ್ ಟ್ಯಾಕ್ಸ್ ಕಲೆಕ್ಷನ್ ದುಡ್ಡಿನಿಂದ ಹೆಂಗೆಂಗೋ ಮಾಡಿ ಪಂಚಾಯತ್ಗಳನ್ನ ನಡೆಸ್ತಾ ಇದ್ದಾವೆ. ಇವತ್ತೊಂದು ಪಂಚಾಯತ್ ನಡೆಸೋದು ಕೂಡ ಅಷ್ಟೇ ಕಷ್ಟ ಆಗಿದೆ. ಯಾಕಂದ್ರೆ ಅನುದಾನಗಳೇ ಸರ್ಕಾರದಿಂದ ಬರ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ 15ನೇ ಹಣಕಾಸಿನ ಹಣ ಬಿಟ್ರೆ ಬೇರೆ ಯಾವುದೂ ಕೂಡ ಲಭ್ಯವಾಗ್ತಾ ಇಲ್ಲ. ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರ ಕೈಗೊಂಡಿರತಕ್ಕಂತಹ ಬೆಲೆ ಏರಿಕೆಯನ್ನ ಪರಿಶೀಲನೆ ಮಾಡಿ ಹಿಂಪಡೆದು ಎಲ್ಲರಿಗೂ ಸಾರ್ವಜನಿಕರಿಗೆ ಅನುಕೂಲ ಆಗೋ ತರ ಮಾಡಬೇಕು. ಯಾಕಂದ್ರೆ ಈ ಒಂದು ಅವರು 2000 ನಾವು ನಮ್ಗೆ ಕೊಡ್ತಾ ಇದ್ದಾರೆ ಅಂತ ಹೇಳಾದ್ರೆ, ಒಂದು ಮನೆಯ ಗೃಹಿಣಿಗೆ 2000 ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಕೊಡ್ತಾ ಇದ್ದಾರೆ, ಕರೆಂಟ್ ಫ್ರೀ ಕೊಡ್ತಾ ಇದ್ದಾರೆ ಅಂದ್ರೆ ಇವತ್ತು ನಾವು ಅದರ 10 ಪಟ್ಟು ದುಡ್ಡನ್ನ ಸರ್ಕಾರಕ್ಕೆ ಭರಣ ಮಾಡ್ತಾ ಇದ್ದೇವೆ. ಪ್ರತಿಯೊಂದರಲ್ಲೂ ರೇಟ್ ಜಾಸ್ತಿ ಆಗಿದೆ, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ರೇಟ್ ಜಾಸ್ತಿ ಆಗಿದೆ. ಮತ್ತೆ ಯಾವುದು ಇವತ್ತು ದಿನ ಹೋದಂಗೂ ಒಂದೊಂದು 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 ಜಾಸ್ತಿ ಮಾಡ್ತಾ ಇದ್ದಾರೆ.
ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದಿತ್ತು, ಇವತ್ತು ಏನ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಗಮನವಿಟ್ಟು ನೋಡಿದ್ರೆ ಮನಸ್ಸಿಗೆ ಬೇಸರ ಆಗುತ್ತೆ. ಎರಡು ಮುಖಗಳಲ್ಲಿ ಈಗ ಭಾರತೀಯ ಜನತಾ ಪಾರ್ಟಿಯು ಹೋರಾಟವನ್ನ ಮಾಡ್ತಾ ಇದೆ. ಒಂದು ಭ್ರಷ್ಟಾಚಾರ, ಇನ್ನೊಂದು ಬೆಲೆ ಏರಿಕೆ. ಮೊನ್ನೆ ಅಹೋರಾತ್ರಿಯ ಧರಣಿಯನ್ನ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಮಾಡಲಾಯಿತು. ಇವತ್ತು ಪ್ರತಿ ಮೇಲೆ ಆರೋಪವನ್ನು ಮಾಡಿದ್ರಿ, ಕರೆಂಟ್ ಬಿಲ್ ಏರ್ಲಿಕ್ಕೆ ನೀವೇ ಕಾರಣ ಅಂತ ಹೇಳ್ಕೊಂಡು ನಾವು ಒಂದು 15 ದಿನದ ಒಳಗೆ ಹೆಸ್ಕಾಂ ಆಫೀಸ್ ಬಾಗಿಲಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವಿ. ಸ್ವಾಯತ್ತ ಒಂದು ಸಂಸ್ಥೆ ಇರುತ್ತೆ, ಕರೆಂಟ್ ಬಿಲ್ ಎಷ್ಟಾಗಬೇಕು ಅನ್ನುವಂಥದ್ದನ್ನು ಅವ್ರು ನಿರ್ಧಾರ ಮಾಡ್ತಾರೆ, 3 ವರ್ಷಗಳಿಗೊಂದ್ಸಲ ಪರಿಷ್ಕರಣೆ ಮಾಡ್ತಾರೆ ಅನ್ನುವಂಥ ಇನ್ ಯಾವುದೋ ಕಾರಣದಿಂದ ನೀವು ಗೃಹ ಜ್ಯೋತಿಯನ್ನು ಹಿಂದೆ ತಗೊಂಡ್ರಿ ಅಂತ ಹೇಳಾದ್ರೆ ಕರೆಂಟ್ ಬಿಲ್ ಕಟ್ಟೋರು ಯಾರು ಸ್ವಾಮಿ? ಈ ವರ್ಷದ್ದು, ಹೋದ ವರ್ಷದ್ದು, ಕಳೆದ ವರ್ಷದ್ದು, ಬರೋ ವರ್ಷದ ಎಲ್ಲ ಸೇರಿ ನಾವೇ ಕಟ್ಟಬೇಕಲ್ವಾ? ಅದನ್ನ ಜನರ ಎದುರಿಗೆ ಇಡೋ ಸಲುವಾಗಿ ಈ ಪ್ರತಿಭಟನೆ.
ರೈತರಿಗೆ ಉಚಿತವಾಗಿ ವಿದ್ಯುತ್ ಅನ್ನ ಬಳಸಲಿಕ್ಕೆ ಕೊಡ್ತಾ ಅಂತ ಹೇಳ್ತಾ ಇದ್ರು. ಸಬಲರಿದ್ದಂತ ರೈತರು ಮಾಡ್ಕೊಂಡ್ರು. ಇವತ್ತೊಂದು ಬೋರಿಗೆ ಕನೆಕ್ಷನ್ ಅಂತ 1000 ರೂಪಾಯಿ ಇರುವಂತದ್ದನ್ನ 2.5 ಲಕ್ಷ ರೂಪಾಯಿ TC ಕೊಡ್ಬೇಕು. ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳ ಕೆಲಸ ಮಾಡ್ತಿರುವಂತಹ ಸುನೀಲ್ ಕುಮಾರ್ ಸರ್ ಅವರು ಅವಾಗ ಇಂಧನ ಸಚಿವರಾಗಿದ್ರು. ಮನೆ ಮನೆಗಳಿಗೆ ಉಚಿತವಾಗಿ ಕರೆಂಟ್ ಅನ್ನ NOC ಸಹಿತ ಇಲ್ಲದೆ ಇರೋ ಹಾಗೆ ಕೊಟ್ಟಿರುವಂತದ್ದು. 10 ಇರ್ಲಿ 20 ಕಂಬ ಎಳೆದಿರುವಂತದ್ದನ್ನ ನಮ್ಮ ಕೇಂದ್ರ ಸರ್ಕಾರ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ವಿದ್ಯುದೀಕರಣ ಯೋಜನೆಯ ಹೆಸರಿನಲ್ಲಿ ಕರೆಂಟ್ ಅನ್ನು ಉಚಿತವಾಗಿ ಕೊಟ್ಟಿರುವಂತದ್ದು. ಅದರ ಎದುರಿಗೆ ಇಟ್ಕೊಂಡು ಇವತ್ತು ರೈತರಿಗೆ ಮಂಗ್ಯ ಮಾಡ್ಕೋತಾ.